ವೋಟ್ ಚೋರಿ ಇವತ್ತಲ್ಲ, ಇವತ್ತು ಒಂದು ನಾಲ್ಕೈದು ದಿವಸದಿಂದ ನಡೀತಾ ಇದೆ. ನಮ್ಮ ಪಾರ್ಟಿ ಆದೇಶದಂತೆ ಹೊಸಕೆರೆಹಳ್ಳಿ ವಾರ್ಡಲ್ಲಿ ನವೀನ್ ಅವರ ಇನ್ಚಾರ್ಜಲ್ಲಿ ಸುಮಾರು ಹತ್ತು ಸಾವಿರ ಜನ ವೋಟ್ ಚೌರ್ಯ ಕಾರ್ಯಕ್ರಮ ಮಾಡಬೇಕಂತ ಕಾರ್ಯಕ್ರಮ ಚಾಲನೆ ಆಗಿದೆ. ಆಲ್ರೆಡಿ ಅವರು ಇಂಡಿವಿಜುವಲ್ ಚಾಲನೆ ಮಾಡಿದ್ದಾರೆ. ಈಗ ಆಲ್ರೆಡಿ ನನ್ನ ಹುಟ್ಟುಹಬ್ಬದ ಕಾರ್ಯಕ್ರಮದಿಂದ ಇಲ್ಲಿ ಫಂಕ್ಷನ್ ಮಾಡಿದ್ರೆ ಈಗ ಚಾಲನೆ ಮಾಡಿದ್ದೀವಿ. ಹತ್ತು ಸಾವಿರ ಜನ ನಾಳೆ ಸಾಯಂಕಾಲ, ಮಂಗಳವಾರ ಸಾಯಂಕಾಲ ಅಷ್ಟೊತ್ತಿಗೆ ನಮ್ಮ ಕೆ ಪಿ ಸಿ ಸಿ ಕೊಡಬೇಕಂತ ಆದೇಶ ಆಗಿದೆ. ಅದೇ ನಿಂಗೆ ಆಲ್ರೆಡಿ ಏಳರಿಂದ ಎಂಟು ಸಾವಿರ, ಏಳು ಎಂಟು ಸಾವಿರ ಇವತ್ತು ಮ್ಯಾಕ್ಸಿಮಮ್ ಮಾಡಿದ್ದಾರೆ. ಇನ್ನು ನಾಳೆ ಈವ್ನಿಂಗ್ ಒಳಗಡೆ ಹತ್ತು ಸಾವಿರ ಹತ್ತು ಸಾವಿರ ವೋಟ್ ಚೌರ್ಯ ಕಾರ್ಯಕ್ರಮ ಸಿಗ್ನೇಚರ್ ಕಾರ್ಯಕ್ರಮವನ್ನು ನಾಳೆ ಸಾಯಂಕಾಲ ಐದಾರು ಗಂಟೆ ಕೆ ಪಿ ಸಿ ಸಿಗೆ ಕೊಡ್ತಾ ಇದ್ದಾರೆ. ಇಲ್ಲಿ ಪದ್ಮ ಹೊಸಕೆರೆಯಿಂದ ಹತ್ತು ಸಾವಿರ, ಇಡೀ ಪದ್ಮನಾಭನಗರದಿಂದ ಐವತ್ತು ಸಾವಿರ ಕೊಡ್ತಾ ಇದ್ದೀವಿ ಇಲ್ಲಿಂದ ಸರ್.
ವೋಟ್ ಚೋರಿ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಇವತ್ತು ರಾಹುಲ್ ಗಾಂಧಿ ಅವರು ಏನು ಕೇಂದ್ರದಲ್ಲಿ ಫೈಟ್ ಮಾಡ್ತಾ ಇದ್ದಾರೋ ಅದಕ್ಕೆಲ್ಲರೂ ಬೆಂಬಲ ಕೊಡಬೇಕು. ಯಾಕಂದರೆ ಒಂದು ಓಟು ಒಂದೊಂದು ಓಟಿಂದನೂ ಡಬಲ್ ಡಬಲ್ ಓಟ್ಗಳು ಮತ್ತು ವೋಟ್ ಡಿಲೀಟೆಡು ಇದರಿಂದನೇ ಆ್ಯಕ್ಚುಲಿ ಗೆದ್ಕೊಂಬರ್ತಾ ಇದ್ದಾರೆ. ಯಾಕಂದರೆ ನಾರ್ತ್ ಕಾ ನಾರ್ತ್ ಇಂಡಿಯಾ ಎಲ್ಲ ತಮ್ಗೆ ಗೊತ್ತಿದೆ. ಇವತ್ತೇನು ಬಿಹಾರ್ ಎಲೆಕ್ಷನಲ್ಲೂ ಅದೇ ನಡೀತಾ ಇದೆ ಅಂತ ಎಲ್ಲರೂ ಕೇ ಎಲ್ಲರೂ ಕೇಳ್ಬರ್ತಾ ಇದ್ದಾರೆ. ಆ ವೋಟ್ ಚೋರಿನ ನಾವು ಆಲ್ಮೋಸ್ಟ್ ಅಲ್ಲಿ ತಡಿಬೇಕು. ಅದಕ್ಕೋಸ್ಕರ ಈಗ ರಾಹುಲ್ ಗಾಂಧಿ ಅವರು ಕರೆ ಕರೆ ಕೊಟ್ಟಿರೋದ್ರಿಂದ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು, ಡಿ ಕೆ ರಘುನಾಥ್ ನಾಯ್ಡು ಅವರು ಎಲ್ಲ ಒಂದು ಪರ್ಟಿಕ್ಯುಲರ್ ಆಗಿ ಇದನ್ನ ಈ ಕಾರ್ಯಕ್ರಮನ ಹೊಸಕೆರೆಹಳ್ಳಿ ವಾರ್ಡಲ್ಲಿ ಹತ್ತು ಸಾವಿರ ಹತ್ತು ಸಾವಿರ ನಾವು ನಾವು ಐದು ಸಾವಿರ ಅಂದು ಇಲ್ಲ ಹತ್ತು ಸಾವಿರ ಮಾಡಲೇಬೇಕು. ಪ್ರತಿ ಮನೆಗೂ ಭೇಟಿ ಮಾಡಿ ಜನಕ್ಕೆ ಒಂದು ಅವೇರ್ನೆಸ್ ಕೊಡಬೇಕು. ಏನು ಏನು ಮೋ ಬಿ ಜೆ ಪಿ ಸರ್ಕಾರ ಮಾಡ್ತಾ ಇದೆ, ಅದರಿಂದ ಎಷ್ಟು ಮತಗಳತನ ಆಗ್ತಾ ಇದೆ, ಅದರಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ಹಿನ್ನಡೆ ಆಯ್ತು ಅಂತ ತಿಳಿಸಿ ನಮಗೆ ಎಲ್ಲರಿಗೂ ಅವ್ರು ಸೈನ್ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ಅದನ್ನ ಮಾಡ್ತಾ ಇದೀವಿ. ಅದನ್ನೆಲ್ಲ ಇನ್ನು ಮಂಗಳವಾರ ಒಂದು ಒಂದು ವಾರದಲ್ಲಿ ಎಲ್ಲ ತಲುಪಿಸ್ತೀವಿ ನಾವು.
ಇವತ್ತೇನು ಹೊಸಕೆರೆಹಳ್ಳಿ ಭಾಗದಲ್ಲಿ ವೋಟ್ ಚೋರಿ ಅಭಿಯಾನ ಆಗ್ತಾ ಇದೆ. ನಮ್ಮ ರಾಷ್ಟ್ರೀಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ಬೆಂಬಲವಾಗಿ ಇವತ್ತು ವೋಟ್ ಚೋರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಮಾದೇವಪುರದಲ್ಲಿ ವೋಟ್ ಚೋರಿ ಆಗಿತ್ತು, ಆಳಂದ ಕ್ಷೇತ್ರದಲ್ಲಿ ಆರು ಸಾವಿರದ ಹದಿನೆಂಟು ವೋಟ್ ಚೋರಿ ಆಗಿತ್ತು. ಮತ್ತು ಈಗ ಫಾರಿನಲ್ಲಿರೋರು ಬಂದು ಇಲ್ಲಿ ಬಂದು ವೋಟ್ ಹಾಕಿದ್ದಾರೆ ಅಂತ ಎಲೆಕ್ಷನ್ ಕಮಿಷನ್ ರಿಪೋರ್ಟ್ ಕೊಡ್ತಾ ಇದೆ. ಅದ್ರ ಬಗ್ಗೆ ತನಿಖೆ ಮಾಡಿ ಅಂತಂದರೆ ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇಲ್ಲ. ಹಾಗಾಗಿ ಈ ನಮ್ಮ ರಾಹುಲ್ ಗಾಂಧಿ ಅವರು ಏನು ವೋಟ್ ಚೋರಿ ಅಭಿಯಾನ ಕಾರ್ಯಕ್ರಮಗಳು ಕೈಗೊಂಡಿದ್ದಾರೆ, ಅವರ ಬೆಂಬಲವಾಗಿ ಇವತ್ತು ನಾವು ನಮ್ಮ ವಾರ್ಡ್ನಲ್ಲಿ ವೋಟ್ ಚೋರಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ.